Sanchar Times Kannada news Tumakuru ವರದಿ. ತುಮಕೂರು ತಾಲೂಕಿನ ಹೆಗ್ಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಸಂಬಳಗಳಿಲ್ಲದೆ ನೋವು ಅನುಭವಿಸುತ್ತಿರುವ ನೌಕರರು ಪಿಡಿಒ ಸಿಬ್ಬಂದಿಗೆ ವೇತನ ಕೊಟ್ಟಿದ್ದೇವೆ ಎಂದರು. ಇದಕ್ಕೆ ಸಿಬ್ಬಂದಿ ವರ್ಗದ ಎಲೆಕ್ಟ್ರಿಷಿಯನ್ ಉಮೇಶ್, ವಾಟರ್ ಮ್ಯಾನ್ ಸುರೇಶ್, ಕಂಪ್ಯೂಟರ್ನ ವೇದಾವತಿ ಇನ್ನು ಮುಂತಾದ ಸಿಬ್ಬಂದಿ ನಮಗೆ ವೇತನ ನಾಲ್ಕು ತಿಂಗಳಿಂದ ಕೊಟ್ಟಿಲ್ಲ ಎಂದು ಅಳಲು ತೋಡಿಕೊಂಡರು. ಪಾಯಿಂಟ್ ಎರಡು ಸೊನ್ನೆ ಎರಡು ಎರಡು ಮೂರು ರಲ್ಲಿ ಐವತ್ತೆಂಟು ಲಕ್ಷ ರೂಪಾಯಿ ಅವ್ಯವಹಾರ ನಡೆದಿದ್ದು, ಈ ಬಗ್ಗೆ ತನಿಖೆ ನಡೆದು ಹಿಂದಿನ ಪಿಡಿಒ ರಾಘವೇಂದ್ರರನ್ನು ಅಮಾನತ್ತಿನಲ್ಲಿ ಇಡಲಾಗಿದೆ. ಜೊತೆಗೆ ಕರವಸೂಲಿ ಮಾಡುತ್ತಿದ್ದ ರಂಗನಾಥ್ ಕೂಡ ತನಿಖೆಗೆ ಒಳಪಟ್ಟು ಬರಬೇಕಾದ ಹಣವನ್ನು ಪಂಚಾಯಿತಿಗೆ ತುಂಬುವಂತೆ ಅಧ್ಯಕ್ಷರಾದ ಎಚ್ ಆರ್ ರೇವಣ್ಣ ಆಗ್ರಹಿಸಿದರು. ಹೆಗ್ಗೆರೆ ಮೂರನೇ ವಾರ್ಡಿನ ಸದಸ್ಯ ಶಿವಣ್ಣನವರು ಪಂಚಾಯಿತಿಯಲ್ಲಿ ಅವ್ಯವಹಾರ ಜಾಸ್ತಿ ನಡೆಯುತ್ತಿದ್ದು, ಸರಿಯಾಗಿ ಗ್ರಾಮ ಸಭೆಯು ವಾರ್ಡ್ ಸಭೆ ನಡೆಸುತ್ತಿಲ್ಲ. ಅಧ್ಯಕ್ಷರು ಅಸಮರ್ಥರಾಗಿದ್ದಾರೆ. ಸರಿಯಾದ ರಸ್ತೆ, ಬೀದಿ ದೀಪ, ಕುಡಿಯುವ ನೀರು, ಗ್ರಾಮ ನೈರ್ಮಲ್ಯ ನಿರ್ವಹಿಸುತ್ತಿಲ್ಲ ಎಂದು ಆರೋಪಿಸಿದರು. ಗ್ರಾಮಸ್ಥರಿಂದ ಸಮುದಾಯನ ಬಿಟ್ಟುಕೊಡಲು ಆಗ್ರಹ, ಭವನ ತೆರವುಗೊಳಿಸಿ ಎಂದು ಸಾರ್ವಜನಿಕರು ಆಗ್ರಹಿಸಿ, ನಮಗೆ ಸಭೆ ಸಮಾರಂಭ, ನಾಮಕರಣ ಇತ್ಯಾದಿ ಮಾಡಲು ಇರೋದು ಇದೊಂದೇ, ಇಲ್ಲದಿದ್ದರೆ ಶೌಚಾಲಯಗಳಿಗೆ ಬೀಗ ಹಾಕುತ್ತೇವೆ ಎಂದು ಜನರು ಒತ್ತಾಯಿಸಿದರು. ಮತ್ತು ಪಂಚಾಯಿತಿಯ ದುರಾಡಳಿತದಿಂದ ಯಾವುದೇ ಕಾಮಗಾರಿಗಳು ನಡೆಯುತ್ತಿಲ್ಲ, ಬಂದ ಹಣ ಬರೀ ಸಿಬ್ಬಂದಿಗೆ ಸಾಕಾಗುವುದಿಲ್ಲ ಎನ್ನುತ್ತಾರೆ ಪಿಡಿಒ. ಹೀಗಾಗಿ ಹೊಕ್ಕೋರಲ್ಲಿನಿಂದ ಜನರು ನಮಗೆ ಪಂಚಾಯಿತಿ ಬೇಡ, ತುಮಕೂರಿಗೆ ಸೇರ್ಪಡೆ ಮಾಡಿಸಿ ಎಂದು ಆಗ್ರಹಿಸುತ್ತಾರೆ. ತುಮಕೂರು ವರದಿ ಶ್ರೀಕಾಂತ್, ಸಂಚಾರ ಟೈಮ್ಸ್ ವರದಿಗಾರರು.
ಹ್ಞೂ
ಕೇಳಿದ್ರೆ ಏನು ಹೇಳ್ತಾರೆ
ಕೇಳಿದ್ರೆ ಏನು ಹೇಳ್ತಾ ಇದ್ದಾರಪ್ಪ?
ಸರ್? ಅದೇ ಕಂದಾಯ ವಸೂಲಾಗಿಲ್ಲ ಅಂತಾರೆ, ಎಕ್ಸ್ಪೆಂಡಿಚರ್ ಮಾಡೋಕ್ಕೆ ದುಡ್ಡಿಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಸಂಬಳ ಇದಾಗಿದೆ ಸರ್.
ಹಾಂ ಹಾಂ ಈಗ ನೇರವಾಗಿ ತಮ್ಮ ಮುಂದೆನೇ ಐದೂವರೆ ಲಕ್ಷ ರೂಪಾಯಿ ಅಮೌಂಟು ಕೊಟ್ಟಿದ್ದೀನಿ ಸ್ಯಾಲ್ರಿ ಇದಾಗಿ ಅಂತ ಹೇಳಿದ್ರು. ತಾವು ಅದಕ್ಕೆ ಏನು ಉತ್ತರ ಹೇಳ್ದಲ್ಲೇ ಸುಮ್ಮನೆ ನಿಂತಿದ್ರಿ, ನೀವು ಹೇಳ್ಬೋದಾಗಿತ್ತಲ್ಲ.
ಸರ್, ಅಲ್ಲಿ ವರ್ಕರ್ಸ್ನ ಯಾರನ್ನೂ ಏನು ಕೇಳಿಲ್ವಲ್ಲ ಸರ್, ಅವ್ರವರೇ ಮಾತಾಡ್ತಾ ಇದ್ರು.
ಬಟ್ ನಿಮ್ಮ ನಿಮ್ಮ ನಿಮಗೆ ಹಣ ನೀಡಿದ್ದೀವಿ ಅಂತ ನಿಮ್ಮ ಮುಂದೆನೇ ಹೇಳ್ತಿರ್ಬೇಕಾದ್ರೆ ತಾವೊಂದು ಕ್ವಶನ್ ರೈಸ್ ಮಾಡ್ಬೋದಾಯ್ತಲ್ಲ ಸರ್, ನಮ್ಗೆ ಯಾವುದೇ ರೀತಿ ಸ್ಯಾಲ್ರಿ ಆಗಿಲ್ಲ ಅಂತೇಳಿ.
ವರ್ಕರ್ಸ್ನ ಕೇಳಿದ್ರೆ ಏನು ಹೇಳ್ಬೋದಾಗಿತ್ತು ಸರ್? ಏನಿಲ್ಲ, ವರ್ಕರ್ಸು ಸೆಂಟ್ರಲ್ ಏನು ಮಾತಾಡೋಂಗಿರಲ್ಲ ಮೆಂಬರ್ ಮೀಟಿಂಗ್ ಮಾಡಬೇಕಾದ್ರೆ, ಹಾಗಾಗಿ ನಾವೇನು ಮಾತಾಡೋಕ್ಕಾಗಲ್ಲ. ಈ ಥರ ನಮ್ಮನ್ನು ಸಪ್ರೇಟಾಗಿ ಕರೆಸ್ತಾರೆ, ಸಪ್ರೇಟಾಗಿ ಕರೆಸಿದಾಗ ನಾವು ಹೇಳೋ ಅಧಿಕಾರ ಇರ್ತದೆ.
ಹಾಂ ಹಾಂ
ಮೆಂಬರ್ ಮೀಟಿಂಗಲ್ಲಿ ನಾವೇನು ಮಾತಾಡೋ ಅಂಥ ಅಧಿಕಾರ ಇಲ್ಲ ಸರ್.
ಹ್ಞೂ ಹ್ಞೂ ಸ್ಯಾಲ್ರಿ ಆಗಿಲ್ಲ ಹೇಳಿ ಮೇಡಮ್.
ಸರ್, ಫೋರ್ ಮಂತ್ಸಿಂದ ಸ್ಯಾಲ್ರಿ ಆಗಿಲ್ಲ.
ಎಷ್ಟು ಮಂತ್ಲಿ ಎಷ್ಟು ಸಿಕ್ತು ಮೇಡಮ್ ಸ್ಯಾಲ್ರಿ?
ಸ್ಯಾರಿ ಸ್ಯಾಲ್ರಿ ಸರ್ ಇವಾಗ seventeen thousand four four twenty rupees ಇದೆ ಸರ್.
ಹಾಂ,
ಹಳೇದು ಡಿಸೆಂಬರ್ದು ಮತ್ತು ಮಾರ್ಚ್ದು ಪೆಂಡಿಂಗ್
ಈ ಹಿಂದೆ ಆಡಳಿತದಲ್ಲಿ ತಮಗೆಲ್ಲ ಕರೆಕ್ಟಾಗಿ ಸ್ಯಾಲ್ರಿ ಸಿಗ್ತಿತ್ತೇನಪ್ಪ?
ಸರ್.
ಈ ಹಿಂದೆ ಆಡಳಿತದಲ್ಲಿ ತಮಗೆಲ್ಲ ಕರೆಕ್ಟಾಗಿ ಸ್ಯಾಲ್ರಿ ಸಿಗ್ತಿತ್ತಾ?
ಹ್ಞೂ, ಸಿಗ್ತಾಯಿತ್ತು.
ಸಿಗ್ತಾಯಿತ್ತು.
ಎರಡು ವರ್ಷದಿಂದ ಸರ್ ಈ ಥರ ನಮಗೆ ತೊಂದರೆ ಆಗಿರೋದು.
ಹೌದು ಸರ್, ಹಿಂದೆದು ಬಾಕಿ ಇರೋದು ಸರ್. ಸರ್ ಬಂದಮೇಲೆ ಜೂನ್ದು ಕ್ಲಿಯರ್ ಮಾಡಿದ್ದಾರೆ ಸರ್. ಜುಲೈದಿದೆ ಮತ್ತು ಈಗ ಆಗಸ್ಟ್ ಕಂಪ್ಲೀಟ್ ಆಗ್ತಿದೆ. ಪೆಂಡಿಂಗ್ ಆಗಿರೋದು ಡಿಸೆಂಬರ್ದು ಮತ್ತು ಮಾರ್ಚ್ದು ಪೆಂಡಿಂಗ್ ಆಗಿದೆ ಸರ್. ಹಳೆ ಸ್ಯಾಲ್ರಿದು ಕ್ಲಿಯರೆನ್ಸಲ್ಲಿ ಸ್ವಲ್ಪ ಇದಾಗಿದೆ ಸರ್.
Okay okay. ಹ್ಞೂ
ಸರ್, ಅದೇ ಸೇಮ್ ಈಗ ಹೇಳಿದ್ರಲ್ಲ ಅದೇ ಸರ್, ನಾಲ್ಕು ತಿಂಗಳಿಗೆ ಸ್ಯಾಲ್ರಿ ಆಗಿಲ್ಲ.
ಹ್ಞೂ ತಾವೇನು ಕೆಲಸ ಮಾಡ್ತೀರಾ ಸರ್?
Sir, electrician.
Electrician. ಎಷ್ಟು ವರ್ಷದಿಂದ ಗ್ರಾಮ ಪಂಚಾಯತಿಲಿದ್ದೀರಾ ಸರ್?
ಸರ್, ಎಂಟು ವರ್ಷದಿಂದ ಸರ್.
ಎಂಟು ವರ್ಷದಿಂದ. ಎಂಟು ವರ್ಷದಿಂದ ತಮಗೆ ಸ್ಯಾಲ್ರಿ ಕರೆಕ್ಟಾಗಿ ಸಿಗ್ತಾ ಇತ್ತಾ?
ಹ್ಞೂ ಸರ್.
ಈ ನಾಲ್ಕು ತಿಂಗಳಿಂದ ಮಾತ್ರ ತಮಗೆ ಬ್ಯಾಲೆನ್ಸ್ ಇರೋದು. ಹಾಂ, ಈ ಹಿಂದೆ ಇದ್ದ ಅಧಿಕಾರಿಗಳು ತಮಗೆಲ್ಲ ಸವಲತ್ತುಗಳು ಕೊಟ್ಟಿದ್ದಾರೆ.
ಹೇಳಿ ಗ್ರಾಮ ಪಂಚಾಯಿತಿ ಸದಸ್ಯ, ಮೂರನೇ ವಾರ್ಡಿನ ಮೆಂಬರಾಗಿ ಮಾತಾಡ್ತಾ ಇದ್ದೀನಿ. ನಮ್ಮೂರಿನ ಗ್ರಾಮ ಪಂಚಾಯಿತಿಯಲ್ಲಿ ಆಗ್ತಕ್ಕಂಥ ಅವ್ಯವಹಾರಗಳು ಯಾವ ಪಂಚಾಯತಿನಲ್ಲೂ ಆಗ್ತಾ ಇಲ್ಲ ಸರ್. ಅಷ್ಟು ಅವ್ಯವಹಾರಗಳು ಆಗ್ತಾ ಇದ್ದಾವೆ. ಇಲ್ಲಿನ ಯಾರೇ ಅಧ್ಯಕ್ಷರು ಬಂದರೂ ಕೂಡ ಇಲ್ಲಿ ಅಸಮರ್ಥವಾಗಿ ಸಮರ್ಥವಾಗಿ ಯಾರೂ ನಿಭಾಯಿಸ್ತಾ ಇಲ್ಲ. ಎಲ್ಲ ಅಸಮರ್ಥವಾಗಿ ಮಾಡ್ತಾರೆ. ತಿಂಗಳಿಗೆ ಒಂದು ಮೀಟಿಂಗ್ ಮಾಡ್ತಾ ಇಲ್ಲ, ಒಂದು ವಾರ್ಡ್ ಸಭೆ ಮಾಡ್ತಾ ಇಲ್ಲ, ಒಂದು ಗ್ರಾಮ ಸಭೆ ಮಾಡ್ತಾ ಇಲ್ಲ. ಕೇಳೋಕ್ಕೋದ್ರೆ ಏನೋ ಒಂದು ಏಕವಚನ. ಇವತ್ತು ಬಂದು ಬೇಕಾದರೆ ಪಿ ಡಿ ಒ ಜೊತೇಲಿ ಬರಲಿ, ಕರ್ಕೊಂಡೋಗಿ ತೋರಿಸ್ಬಿಡ್ತೀವಿ. ಒಂದು ಬೀದಿನಲ್ಲೂ ಒಂದು ಸ್ವಚ್ಛತೆ ಇಲ್ಲ, ಒಂದು ಕಂಬದಲ್ಲೂ ಒಂದು ಲೈಟ್ಗಳಿಲ್ಲ. ಕೇಳೋಕ್ಕೋದ್ರೆ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, ಅಧ್ಯಕ್ಷರು ಸ್ಪಂದಿಸ್ತಾ ಇಲ್ಲ. ಕೇಳೋಕ್ಕೋದ್ರೆ ಏನೋ ಒಂಥರ ಅವಾಚ್ಯ ಶಬ್ದಗಳು, ಏಕವಚನಗಳು ಎಲ್ಲ ಮಾತಾಡ್ತಾರೆ. ಹಾಗಾಗಿ ಈ ನಮ್ಮ ಪಂಚಾಯತಿನ ಮೇಲಧಿಕಾರಿಗಳು ಯಾರ್ಯಾರು ಇದ್ದಾರೋ ಅವರೆಲ್ಲ ಗಮನಕ್ಕೆ ಹಾಕೊಂಡು ಇದೊಂದು ಸ್ವಲ್ಪ ಆಡಳಿತ ಸರಿಪಡಿಸ್ಬೇಕು ಅಂತೇಳಿ ನನ್ನ ಮನವಿ ಸರ್.
Okay, thank you.
Deputation ಹಾಕಿದ್ದಾರೆ. ವಾರದಲ್ಲಿ ಎರಡು ದಿನ ಅಲ್ಲಿ ಮಾಡಬೇಕು, ಎರಡು ದಿನ ಇಲ್ಲಿ ಮಾಡಬೇಕು, ಎರಡು ದಿನ ಕೋರ್ಟ್ ಇರುತ್ತೆ ಅಂತಾರೆ. ಆ ಎರಡು ದಿನ ಬಂದಾಗಲೂ ಸರಿಯಾಗಿ ಸ್ಪಂದಿಸಲ್ಲ, ಸರಿಯಾಗಿ ಸಿಕ್ಕಲ್ಲ. ಮೊನ್ನೆ ಹೋದ ತಿಂಗಳು ಮೀಟಿಂಗ್ ಆದಮೇಲೆ ಇನ್ನು ಬೆಳಗ್ಗೆಗೆ ಮೂರು ಸಾರಿ ಫೋನ್ ಮಾಡಿದ್ದೀನಿ. ನಾನೊಬ್ಬ ಮೆಂಬರು, ಕೇಳಿ ನಾನು ಫೋನ್ ರಿಸೀವ್ ಮಾಡಿದ್ದಾರೇನೋ ಎದುರಿಗೆ ಹೇಳ್ತೀನಿ.
ಸರ್ ನಮಸ್ಕಾರ, ನಾವು ಹೆಗ್ಗೆರೆ ಗ್ರಾಮಸ್ಥರು ಸರ್. ನಾವಿಲ್ಲಿ ಬಂದಿರೋ ಉದ್ದೇಶ ಏನು ಅಂತಂದರೆ, ಎರಡು ಸಾವಿರದ ಎಷ್ಟು ಗುರು ಹರಾಜಾಗಿದೆ, ಇಪ್ಪತ್ತೆರಡರಲ್ಲಿ ಕೆರೆ ಹರಾಜಾಯಿತು ಸರ್. ನಾವು ನಲವತ್ತು ವರ್ಷದ ನಂತರ ನಮ್ಮ ಹೆಗ್ಗೆರೆ ಕೆರೆ ಗ್ರಾ ತುಂಬಿರೋದು. ಆ ಕೆರೆ ತುಂಬಿದಂಥ ಹೆಗ್ಗೆರೆ ಕೆರೆ ಏರಿ ಮೇಲೆ ನೀರು ಒಳ್ ಒಳ ಬಂದು ದುರಸ್ತಿ ಆಗೋ ಇದರಲ್ಲಿತ್ತು ಸರ್. ಅವಾಗ ಬ ಯಾರು ಜಿಲ್ಲಾ ಪಂಚಾಯತ್ ಸಿ ಅವ್ರು ಬಂದ್ಬಿಟ್ಟು ಅದನ್ನು ನೋಡಿ ಇದೊಂದು ಫಸ್ಟು ಪಂಚಾಯತ್ಗೆ ಕೆರೆ ಅಭಿ ಅಭಿವೃದ್ಧಿ ಮಾಡಿ ಅಂತ ಹೇಳ್ಬಿಟ್ಟು ತಿಳಿಸ್ಬಿಟ್ಟು ಹೋದರು ಸರ್. ಆ ತುಂಬಿ ಹೋದಂಥ ಅದರ ಆದಮೇಲೆ ಎರಡು ಲೋಡ್ ಮಣ್ಣು ಹೊಡ್ಸ್ಬಿಟ್ಟು ಅದನ್ನು ಬಿಗಿ ಮಾಡಿದ್ ಬಿಟ್ಟರೆ ತಿರುಗಿ ಇಲ್ಲಿವರೆಗೂ ಯಾವುದೇ ಒಂದು ಅಭಿವೃದ್ಧಿನೂ ಆಗಲಿಲ್ಲ. ಮತ್ತು ತಿರ್ಗಾಗಿ ನಾವು ಇಲ್ಲಿ ಈ ಭಾಗದ ಏನು ರೈತರಿದ್ದಾರೆ ಸರ್, ಆ ಕೋಡಿಗೆ ಹೋಗೋ ಪ್ರತಿಯೊಬ್ಬರೂ ಆ ಭಾಗದಲ್ಲೇ ಓಡಾಡೋಂಥದ್ದು. ಮಳೆ ಬಿತ್ತು ಅಂತಂದರೆ ಸರ್ ಒಂದೇ ಒಂದು ಹೆಜ್ಜೆನೂ ಕಾಲಿಡೋಕ್ಕಾಗಲ್ಲ, ಹಾವಿನ ತಲೆ ಮೇಲೆ ಕಾಲಿಟ್ಟಂಗೆ ಆಗುತ್ತೆ. ಭೀಮಸಂದ್ರ ದೇವ ದೇವಸ್ಥಾನಕ್ಕೆ ಅಟ್ಯಾಚ್ ರೋಡು ಸರ್. ಈ ಹೆಗ್ಗೆರೆ ಗ್ರಾಮದವರಾಗಲಿ, ಕುಂಕುಮನಹಳ್ಳಿ ಗ್ರಾಮದವರಾಗಲಿ, ಮತ್ತು ಇದೆಲ್ಲರೂ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗೋಂಥ ರಸ್ತೆ ಸರ್ ಅದು. ಹೆಗ್ಗೆರೆ ಗ್ರಾಮ ನಕ್ಷೆ ಒಳಗೇನೆ ಭೀಮಸಂದ್ರದಿಂದ ಕುಂಕುಮನಹಳ್ಳಿ ಓಡಾಡುವ ರಸ್ತೆ ಅಂತಲೇ ಇದೆ ಸರ್. ಅದನ್ನು ಅಭಿವೃದ್ಧಿ ಮಾಡಿ ಅಂತ ನಾವು ಎಷ್ಟು ಸಾರಿ ನಾವು ಕೇಳ್ಕೊಂಡ್ರು ಮಾಡಲಿಲ್ಲ ಸರ್. ಕೊಟ್ಟಿದ್ದೀವಿ ಸರ್, ಸುಮಾರು ಸತಿ ತಿಳಿಸಿದ್ದೀವಿ. ತಿಳಿಸಿ ಎಲ್ಲ ಇದನ್ನು ಮಾಡಿದ್ರೆ ಯಾವುದೇ ರೀತಿಯ ಅಭಿವೃದ್ಧಿನೂ ಮಾಡಲಿಲ್ಲ ಸರ್. ತಿರ್ಗಾ ಮತ್ತೆ ಕೆರೆ ಹರಾಜು ಮಾಡಿದ್ರು ಮಾಡ್ತೀವಿ. ಉಡಾಫೆ ಉತ್ತರಗಳು.
ಇಲ್ಲ, ಬಿಲ್ ಕಲೆಕ್ಟ್ರು ಯಾರೋ ಪಿ ಡಿ ಅವ್ರು ಹೇಳಿದ್ರು ಅಂತೆಲ್ಲ ಕೆಲಸದ ಮೇಲೆ ಹೋಗಿದ್ರು. ಅಷ್ಟು ಬಿಟ್ಟರೆ ನಾನು ಬಾಯಮ್ಮ ಕೇಳ್ತಿತ್ತು, ಏನು ರೀ ಯಾಕೆ ಅಂತ. ಏ ನಿಮ್ಮ ಮನೆಗೆ ಓದಿಲ್ವೇನ್ರಿ ಯಾರು, ಅವ್ರ ಕಡೆ ಎಲ್ಲ ಅರ್ಜಿ ಹಾಕಿಸ್ಕೊಂಬರ್ರಿ ನೀವೆಲ್ಲ ತಗೊಂಬರ್ರಿ ಅಂತ ಆ ಅಮ್ಮ ಎಸೆಯುತ್ತೆ. ನಾವು ಕೇಳೋರು ನೀವ್ಯಾರು ಕೇಳೋಕ್ಕೆ ಅನ್ನುತ್ತೆ. ಇವತ್ತು ದಬ್ಬಾಳಿಕೆ ಮಾಡ್ತಾ ಇದ್ದೆ. ಅದಕ್ಕೆ ಹೇಳ್ದೆ ನಾನು ಕರ್ಪೂರ ಹಚ್ಬಿಡು ಮಾಡ್ಬಿಡ್ತಾಯಿ, ಜನಕ್ಕೆಲ್ಲ ನಾವು ಮೋಸ ಮಾಡ್ಬೋದು, ದೇವ್ರಿಗೆ ಮೋಸ ಮಾಡೋಕ್ಕಾಗಲ್ಲ, ದೇವ್ರು ಅಂತ ನಾವು ನಂಬಿಕೆ ಇಟ್ಕೊಂಬಿಟ್ಟಿದ್ದೀವಿ ಬಾ ಅಂದರೆ ಹೇಳ್ತಾ ಕೂತ್ಕೊಂತಾಳ ಅಮ್ಮ. ಇಷ್ಟು ವ್ಯವಸ್ಥಿತವಾಗಿದೆ ನಮ್ಮ ಹೆಗ್ಗೆರೆ ಗ್ರಾಮ ಪಂಚಾಯತಿ. ಸಿಟಿಗೆ ಕೂಗಳತೆ ದೂರದಲ್ಲಿರ್ತಕ್ಕಂಥ ಹೆಗ್ಗೆರೆ ಗ್ರಾಮ ಪಂಚಾಯತಿ ಇವತ್ತು ಭ್ರಷ್ಟಾಚಾರವಾಗಿ ಎಲ್ಲ ಭ್ರಷ್ಟಾಚಾರ ನಡೀತಾ ಇದೆ ಸರ್. ಯಾವುದನ್ನು ಕೂಡ ಅಭ್ರ ಭ್ರಷ್ಟಾಚಾರ ಮುಕ್ತಿ ಅನ್ನೋದೇ ಸಿಗ್ತಾ ಇಲ್ಲ ನಮಗೆ ಮೂರು ವರ್ಷದಿಂದ. ಇದನ್ನು ತನಿಖೆ ಆಗಬೇಕು ಅಂತ ಹೇಳಿ ಮಾಧ್ಯಮದ ಮುಖಾಂತರ ನಾನು ಸರ್ಕಾರದ ಮಟ್ಟಕ್ಕನ್ನು ನಾನು ಮನವಿ ಮಾಡ್ತೇನೆ ಸರ್.
ರೀತಿ ಸಮಾಜ ಸೇವಕ ಸರ್. ನಾನು ಸುಮಾರು ಸಲ ಹೆಗ್ಗೆರೆ ಹೊಸ ಬಡಾವಣೆ ಮೂಲಭೂತ ಸೌಕರ್ಯ ಅಂದರೆ ಸ್ವಚ್ಛತೆ, ಕುಡಿಯೋ ನೀರು, ಬೀದಿ ದೀಪ ಅಂತ ಈ ವಿಷಯದಲ್ಲಿ ಸುಮಾರು ಸತಿ ನಾನು ಹೋರಾಟ ಮಾಡಿದೆ, ಸ್ಟ್ರೈಕು ಮಾಡಿದೆ, ತಾಲೂಕು ಪಂಚಾಯತಿಗೆ ಅರ್ಜಿ ಕೊಟ್ಟೆ, ಜಿಲ್ಲಾ ಪಂಚಾಯತಿ ಅರ್ಜಿ ಕೊಟ್ಟೆ, ಯಾವುದೂ ಕೆಲಸ ಆಗಲಿಲ್ಲ ಸರ್. ಮೊನ್ನೆ ಬಸ್ ಸ್ಟ್ಯಾಂಡಲ್ಲಿ ಸ್ಟ್ರೈಕ್ ಮಾಡಿದೆ ಒಬ್ಬನೇ ಒಬ್ಬ, ಬೆಳಗಿಂದ ಸಾಯಂಕಾಲ ತನಕ ರೆಸ್ಪಾನ್ಸ್ ಮಾಡಲಿಲ್ಲ ಸರ್. ಹೆಗ್ಗೆರೆ ಒಳಗೆ ಆಮೇಲೆ ಇದು ರಾಜಕಾಲುವೆಗೆಲ್ಲ ಮನೆ ಕಟ್ಟೋಕ್ಕೆ ಅವಕಾಶ ಕೊಟ್ಟವ್ರೆ, ಒತ್ತುವರಿ ಮನೆ ಕಟ್ಟೋಕ್ಕೆ ಅವಕಾಶ ಕೊಟ್ಟವ್ರೆ. ಹೆಗ್ಗೆರೆಯಲ್ಲಿ ನೂ ಹತ್ತಾರು ಎಕರೆ ಕೆರೆ ಒತ್ತುವರಿ ಆಗೈತೆ, ಚರಂಡಿಗಳು ಡ್ಯಾಮೇಜ್ ಆಗಿದೆ ಸರ್.
ತಡಿಯಕ್ಕೆ ಅವ್ರೇನೋ ಮಾತಾಡೋ ಮಾತಾಡ್ಬೇಡ
ಕೆರೆ ಒಳಗೆ ಹತ್ತಾರು ಎಕರೆ ಕೆರೆ ಒತ್ತುವರಿ ಆಗಿದೆ ಸರ್ ಅಲ್ಲಿ. ಅದನ್ನು ಸಂಬಂಧ ಸಂಬಂಧಪಟ್ಟ ಚರ್ಚೆ ಮಾಡ್ತಾಯಿಲ್ಲ.
ಅದೆಲ್ಲ ಮೈ ಕೊಟ್ಟರೆ
ಹೆಗ್ಗೆರೆ ಒಳಗೆ ರಾಜಕಾಲುವೆ ಹೋಯ್ ಸರ್, ಅದಕ್ಕೆ ಈಗ ಆಲ್ರೆಡಿ ಮನೆ ಕಟ್ಟೋಕ್ಕೆ ಲೈಸೆನ್ಸ್ ಕೊಟ್ಟವ್ರೆ, ಎಲ್ಲವೂ ಸಿಕ್ಕಾಪಟ್ಟೆ ಮಾಡ್ತಾವ್ರೆ. ಮುಂದೆ ಸಮಸ್ಯೆ ಜಾಸ್ತಿ ಐತೆ. ಆಮೇಲೆ ಈ ಮನೆಗಳು ಎತ್ತರ ಕಟ್ಟೋದು, ಬೇರೆ ಡ್ಯಾಮೇಜ್ ಮಾಡೋದು ಸರ್. ನಮ್ಮೂರಲ್ಲಿ ಸುಮಾರು ಅವುಗಳು ಅವುಗಳು ಅವೆ
ಎಷ್ಟು ಪ್ರಮಾಣದಲ್ಲಿ ಒತ್ತುವರಿಯಾಗಿ ಮನೆ ಕಟ್ಟಿದ್ದಾರೆ ಸರ್?
ಸರ್. ಒಂದು ಈಗ ಎಂಟಡಿ ಹತ್ತಡಿ ಒತ್ತುವರಿ ಆಗೈತೆ ಸರ್.
ಸಿ ಎಸ್ ಸೈಟ್ಗಳು ಎಲ್ಲ ಈ ಥರ ಇದು ಮಾಡಿದ್ದಾರೆ.
ಆಮೇಲೆ ಸೈಟ್ಗಳನ್ನೇ ಖಾತೆ ಮಾಡಿಕೊಡ್ತಾರೆ.
ಸಿ ಎಸ್ ಸೈಟ್ಗಳು.
ಆಮೇಲೆ ಸಿಕ್ಕಾಪಟ್ಟೆ ಹಾವು ಸರ್. ಮನೆ ಒಬ್ಬ ಡಾಕ್ಟ್ರು ಸತ್ತೋಗ್ಬಿಟ್ಟು, ಹಾವು ಕಡ್ದು ಹಾವು ಡಾಕ್ಟ್ರ್ ಸತ್ತೋಗ್ಬಿಟ್ಟು ಸರ್. ಅದು ಯಾರಿಗೆ ಸಮಸ್ಯೆ ಆಗ್ತದೆ ಹೇಳಿ? ಅವು ಮತ್ತು ತುಂಬ ಅನ್ಯಾಯ ಸರ್ ಅದು. ಅಂತ ಬೇಕಾದಷ್ಟು ನಮ್ಮ ಹೆಣ್ಣು ಬರ್ತಾರೆ. ಆಮೇಲೆ ಹೆಣ್ಮಕ್ಳುಗಳು ತಿರುಗಾಡಂಗಿಲ್ಲ, ವಯಸ್ಸಾಗಿರೋ ತಿರುಗಾಡಂಗಿಲ್ಲ ಸರ್. ಹಳ್ಳ ದಿಣ್ಣೆ ಜಾಸ್ತಿ ಐತೆ. ಸಾಕಷ್ಟು ನಾವು ಹೋರಾಟ ಮಾಡ್ತಾಯಿದ್ದೀವಿ ಸರ್. ಇದಕ್ಕೆ ಸಂಬಂಧಪಟ್ಟಂಥ ಶಾಸಕರಾಗಿರ್ಬೋದು, ಇಲ್ಲ ಇಲಾಖೆ ಆಗಿರ್ಬೋದು, ಇಲ್ಲ ಮೇಲಧಿಕಾರಿಗಳು ಬಂದು ಈ ಕಡೆ ತಿರುಗಿ ನೋಡಿ ನಮಗೆ ನ್ಯಾಯ ಕೊಡಿಸಿದ್ರೆ ಮುಂದೆ ನಮ್ಮ ಅನುಕೂಲ ಆಗ್ತದೆ ಸರ್ ಇಲ್ಲಿ.
ನಿಮ್ಮ ಹೆಸರು ಹೇಳ್ರಕ್ಕ.
ಬರ್ತಾ ಇದೆಯಾ? ಸುಮಾರು ನಾವು ಹದಿನಾಲ್ಕು ವರ್ಷದಿಂದ ಇದ್ದೀವಿ ಸರ್ ಹೊಸ ಬಡಾವಣೆಯಲ್ಲಿ. ವಾಲ್ಮೀಕಿ ನಗರ ಕಾಂಪ್ಲೆಕ್ಸು ಎದುರುಗಡೆ ಆಪೋಸಿಟು ಡಿ ಕೆ ಲಕ್ಷ್ಮೀದೇವಿ ಅಂತ ಕೇಳ್ತಾರೆ.
ನಿಮ್ಮ ಹೆಸರು ನಿಮ್ಮ ಹೆಸರು
ಅಲ್ಲಿ ಒಂದು ರೋಡ್ ಇಲ್ಲ, ಒಂದು ಚರಂಡಿ ಇಲ್ಲ, ಒಂದು ಏನೂ ಇಲ್ಲ. ಇದನ್ನು ಚರಂಡಿ ಕ್ಲೀನ್ ಮಾಡೋಕೆ ಬಂದು ಒಂದು ವರ್ಷದ ಮೇಲಾಗಿದೆ. ಸೆತ್ತೆ ಹುಲ್ಲು ಎಲ್ಲ ಬೆಳೆದಿದೆ. ಕೇಳ್ತಾ ಇದು ಕರೆಂಟು ಫೆಬ್ರವರಿ ತಿಂಗಳಲ್ಲಿ ಬಂದು ನಾನಿಲ್ಲಿ ಬರೆದು ಸೈನ್ ಕೊಟ್ಟೋಗಿದ್ದೀನಿ. ಅವತ್ತಿಂದ ಇವತ್ತಿನವರೆಗೂ ಲೈಟ್ ಇಲ್ಲ. ಮೊನ್ನೆಲ್ಲ ಹಾವೆಲ್ಲ ಬಂದಿದೆ ಒಳಗಡೆನಲ್ಲಿ. ಯಾವ ಥರ ಮಾಡಬೇಕು? ನಾವು ಕಂದಾಯ ಕರೆಕ್ಟಾಗಿ ಕಟ್ತೀವಿ. ಕೇಳ್ತೆ ಎಲ್ಲ ವ್ಯವಸ್ಥೆ ಇದು ಕಟ್ಟಿ ಮಾಡಿರೋದಕ್ಕೆಲ್ಲಗೂ ವ್ಯವಸ್ಥೆ ಇಲ್ಲ. ಯಾವ ಥರ ಇದು? ಯಾಕೆ ಮಂಡಲ ಪಂಚಾಯತಿನಲ್ಲಿ ಈ ಥರ ಮಾಡ್ತಾಯಿದ್ದಾರೆ ಹೇಳ್ರಿ ನೋಡೋಣ.
ಇದ್ರ ಬಗ್ಗೆ ನೀವು ಕಂಪ್ಲೇಂಟ್ ಕೊಟ್ರು ಯಾರೂ
ಯಾರು ಬಂದಿಲ್ಲ ಸರ್. ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಬುಕ್ ತೆಗಿಸ್ ನೋಡಿರಿ. ಬ ಮಾರ್ಚ್ ತಿಂಗಳಲ್ಲೂ ನಾನು ಲೈಟ್ ಇಲ್ಲ ಅಂತ ಬರ್ಕೊಟ್ಟೋಗಿದ್ದೀನಿ. ಮನೆ ಏಳನೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಬಂದು ಬರ್ಕೊಟ್ಟಿದ್ದೀನಿ. ಇದುವರೆಗೂ ಒಂದು ಲೈಟ್ ಇಲ್ಲ. ಮನೆ ದೊಡ್ಡದೊಂದು ಹಾವು ಬಂದಿದೆ.
ಅಧ್ಯಕ್ಷ ಯಾರಿದ್ರು ತಾಯಿ?
ಯಾರು ಹೇಳಿ?
ಅಧ್ಯಕ್ಷ ಅಧ್ಯಕ್ಷ ಯಾರಿದ್ರು?
ನೀವು ಅರ್ಜಿ ಕೊಟ್ಟಾಗ
ನಾವು ಅರ್ಜಿ ಕೊಟ್ಟಾಗ ಇವರಿದ್ರು, ಅಧ್ಯಕ್ಷರು ಮೊನ್ನೆ ಇರಲಿಲ್ಲ, ಅದಕ್ಕೆ ಮುಂಚೆ ಯಾರೂ ಇರಲಿಲ್ಲ ಸರ್, ಅಧ್ಯಕ್ಷರುಗಳು ಇರಲಿಲ್ಲ.
ರೇವಣ್ಣ ಏ ಇಲ್ಲ ಇಲ್ಲ ಇದ್ರಲ್ಲ ರೇವಣ್ಣ ರೇವಣ್ಣ
ರೇವಣ್ಣ ಅವರು. ಅವ್ರಿಗೂ ಇವತ್ತು ಫೋನ್ ಮಾಡಿದೆ, ಇವತ್ತು ಫೋನ್ ತೆಗಿತಾ ಇಲ್ಲ. ಅದೇ ಇವರು ಲೈಟಿಂಗ್ನವ್ರು ಒಬ್ರು ಇದ್ದಾರಲ್ಲ, ಅಂಜನಪ್ಪ ಅಂತಲ್ಲ ಏನೋ, ಅವ್ ಗಜೇಂದ್ರ ಅಂತ, ಅವ್ರಿಗೆ ಫೋನ್ ಮಾಡಿದ್ರೆ ಅವರು ತೆಗಿತಾ ಇಲ್ಲ.
ಗಜೇಂದ್ರ
ಕೊನೆ ಲಾಸ್ಟ್ಗೆ ಇವ್ರಿಗೆ ಫೋನ್ ಮಾಡಿದೆ, ಯಾರಿಗೆ, ಶಿವಣ್ಣ ಅವ್ರಿಗೆ.
ಮೆಂಬರ್
ಮೀಟಿಂಗ್ ಐತೆ ಬಂದ್ರಕ್ಕ ಹನ್ನೊಂದು ಗಂಟೆಗೆ ಅಂದರು, ಬಂದೀನಿ ಸರ್ ನಾನು ಇಲ್ಲಿಗೆ. ಹಾಂ, ಹಾವೆಲ್ಲ ಬರ್ತಾಯಿದೆ ಒಳಗಡೆನಲ್ಲಿ. ಆಮೇಲೆ ಹನ್ನೆರಡು ಮನೆ ಇದು ನಾವು ಖಾಲಿ ಸೈಡ್ಗೆ ಚರಂಡಿ ಮಾಡಿಸಿದ್ದೀವಿ ಹದಿನೈದು ಸಾವಿರ ರೂಪಾಯಿ ಕೊಟ್ಟು. ಕೇಳ್ತಾ ಆ ಸೈಡ್ಗೆ ಮೇಲ್ಗಡೆಯಲ್ಲಿ ಕನ್ನಡಹಳ್ಳಿಯವ್ರ ಮನೆ ತಳಿಯಿಂದ ಒಡೆದು ನೀರು ಬಿಟ್ಟಿದ್ದಾರೆ, ರೋಡ್ ಒಡೆದು ಕಟ್ ಮಾಡಿ ನೀರು ಬಿಟ್ಟಿದ್ದಾರೆ. ಅಷ್ಟು ನೀರು ಎಲ್ಲ ನಮ್ಮನೆ ಚರಂಡಿಲೇ ಹೋಗ್ತಾ ಇದೆ. ಫುಲ್ ಎಲ್ಲ ಚರಂಡಿ ಕಟ್ಕೊಂಡಿದೆ. ಒಂದು ಇದು ವಾಸನೆ ವಾಸನೆ ಬರ್ತೈತೆ, ಸೊಳ್ಳೆ ಕಾಟ ಜಾಸ್ತಿ ಇದೆ. ಹೆಗ್ಗೆರೆನಲ್ಲಿ ಇರೋಂಥ ಕ ಸೊಳ್ಳೆ ಕಾಟ ಎಲ್ಲೂ ಇಲ್ಲ, ಆ ಥರ ಇದೆ. ಖಾಲಿ ಸೈಟ್ನವ್ರಿಗೆಲ್ಲ ಒಂದು ಇದನ್ನ ನೋಡ್ಸಿರಿ ಸರ್, ಈ ಖಾಲಿ ಸೈಟ್ನವ್ರು ಕ್ಲೀನ್ ಮಾಡ್ಸೋದಕ್ಕೋಸ್ಕರನ
ನೋಟಿಸ್ ಹೊರಡಿಸಿ
ನೋಟಿಸ್ ಕೊಡ್ರಿ ಅವ್ರಿಗೆ. ನೋಟಿಸ್ ಕೊಟ್ಟರು ಸರಿ ಹೋಗುತ್ತೆ, ಎಲ್ಲ ಸೈಟ್ ಕ್ಲೀನ್ ಮಾಡ್ಕೊತಾರೆ. ನಮ್ಮನೆ ಪಕ್ಕದಲ್ಲಿ ಬಂದು ನೋಡಿ ಎಷ್ಟು ಗಲೀಜಿದೆ, ಎಷ್ಟು ಮ ಇದು ಬೆಳೆದಿದೆ ಅನ್ನೋದಕ್ಕೆ.
ಕಾಡು ಕಾಡಾಗಿದೆ
ಇದುವರೆಗೂ ಗ್ರಾಮ ಪಂಚಾಯತಿಯಿಂದ ಯಾವುದೇ ನೋಟಿಸ್ ಹೋಗಿಲ್ಲ ಖಾಲಿ ಸೈಟ್.
ಇಲ್ಲ, ಯಾವುದು ಹೋಗಿಲ್ಲ ಸರ್, ಯಾರು ಬಂದೂ ಇಲ್ಲ, ಯಾರು ಕೇಳೂ ಇಲ್ಲ. ಒಂದೂವರೆ ವರ್ಷ ಆಗಿದೆ ನಮ್ಮ ಮನೆ ತವ ರೋಡ್ ಕ್ಲೀನ್ ಮಾಡಿ. ಕೇಳ್ತಾರೆ. ನನ್ನ ಮಗನ ಮದುವೆನಲ್ಲಿ ನಾನು ಇದನ್ನ ಏನು ಸೀರೆ ಮೇಲಕ್ಕೆ ಕಟ್ಕೊಂಡು ಚರಂಡಿ ಕ್ಲೀನ್ ಮಾಡೀನಿ ಸರ್. ಮಕ್ಕಳು ಮದುವೆ ಅಂತ ಹೇಳ್ಬಿಟ್ಟು ಗುದ್ಲಿ ತೊಗೊಂಡು ನಾನು ಹೇಳ್ತಿದ್ದೀನಿ, ಯಾರು ಹೇಳಿರು ಯಾರು ಬಂದು ಏನು ಮಾಡ್ತಾ ಇಲ್ಲ.
ಅಂತ ಭ್ರಷ್ಟ ಪಂಚಾಯತ್
ಕೇಳ್ತಾರ ಈ ಥರ ಅದು ಯಾ ಹೆಂಗೆ ಅಂತ ಇಲ್ಲಿ ಹೆಗ್ಗೆರೆನಲ್ಲಿ ಖಾಲಿ ಸೈಟ್ ಇರೋ ಅಂಥವ್ರಿಗೆಲ್ಲರಿಗೂ ನೋಟಿಸ್ ಕೊಡಿ ಸರ್, ಕ್ಲೀನ್ ಮಾಡಿಸ್ಲಿ ಎಲ್ಲರೂ.
ಪಂಚಾಯತ್
ಇಲ್ಲಿ ಬಸವರಾಜ ಮನೆ ಹತ್ರ ಒಂದು ಮನೆ ಇದೆ ಅಲ್ಲ, ಆ ಮನೆ ಹತ್ರನೂ ಅಷ್ಟೇ ಒಂದು ಎದುದ್ದೇ ಬೆಳೆದು ನಿಂತೈತೆ.
ಇಡೀ ಹೊಸ ಬಡಾವಣೆ.
ಅಲ್ಲಿ ಇವರು ಯಾರು ಮಹೇಶ್ ಅನ್ನೋರು ಮನೆ ಕಟ್ಟಿದ್ದಾನೆ, ಅಲ್ಲಿ ಹೈಟ್ ಮಾಡಿಬಿಟ್ಟಿದ್ದಾನೆ ಸರ್, ಅಲ್ಲಿ ನೀರು ಹೋಗ್ತಲೇ ಇಲ್ಲ. ಅಲ್ಲೊಂದ್ಸರಿ ಬಂದು ನೋಡ್ಬೇಕು ಅದೇನಾಗಿದೆ ಅನ್ನೋದಕ್ಕೆ ಒಂದ್ಸರಿ ಬಂದು ನೋಡಿ ಅಲ್ಲಿ.